ಕೇಳ ಹುಡುಗಿ. ಹಲೋ ಹಲೋ ನೋಡು ಈಕಿನ ನವಿಲಿನ ನಡಿಗಿ, ಸಣ್ಣ ಕೆಂತ ಕೊಡಬ್ಯಾಡೋ ಸಲಿಗಿ, ಬಾಳ ಮಂದಿನ ಹೊಗದಾಳ ಬಲಿಗಿ.
ಮಂದಿನ
ಸಣ್ಣ ಕೆಂತ ಕೊಡಬ್ಯಾಡೋ ಸಲಿಗಿ, ಬಾಳ ಮಂದಿನ ಹಚ್ಚಾಳ ಹಾಳಿಗೆ.
ಹುಷಾರಿ ನಡೆಯ ಬೆರಕೆಳ ಹುಡುಗಿ, ಹುಷಾರಿ ನಡೆಯ ಬೆರಕೆಳ ಹುಡುಗಿ, ನೋಡೈಕಿನ ನವಲಿನ ನಡಗೆ.
ಹೊಡಿ ಹೊಡಿ.
ಸಣ್ಣ ಕೆಂತ ಕೊಡ ಬ್ಯಾಡ ಸಲಿಗೆ, ಬಾಳ ಮಂದಿಗೆ ಒಗದಾಳ ಬಲಿಗೆ. ಸಣ್ಣ ಕೆಂತ ಕೊಡ ಬ್ಯಾಡ ಸಲಿಗೆ, ಬಾಳ ಮಂದಿಗೆ ಒಗದಾಳ ಬಲಿಗೆ.
ಸರಂಗ ಹುಡುಕ್ಯಾಡತಾಳ,
ಏನು ಹುಡುಕ್ತಾಳ?
ಬೀಳಬೇಡಕ್ಕೆ ನೆದರಿಗೆ. ಸಂದಿಗೊಂದಿ ಸಡುವ ಇಲ್ಲದೆ ಬರತಳ ಪತಿರ ತಿರುಗಿ. ಕಣ್ಣ ಮಾತ್ರ ತೆರೆಯುವುದರಾಗ
ಕಣ್ಣ ಮುಚ್ಚಿ ತೆರೆಯುವುದರಾಗ
ಹೋಗಿ ಬರ್ತಾಳ ದಿಲ್ಲಿಗೆ. ಸಣ್ಣ ಕೆಂತ ಕೊಡಬ್ಯಾಡ ಸಲಿಗೆ, ಬಾಳ ಮಂದಿನ ಹಚ್ಚಾಳ ಹಾಳಿಗೆ. ಸಣ್ಣ ಕೆಂತ ಕೊಡಬ್ಯಾಡ ಸಲಿಗೆ, ಬಾಳ ಮಂದಿನ ಒಗದಾಳ ಬಲಿಗೆ.
ಉತ್ತರ ನಡೆಯ ಬೆರಕೆಳ ಹುಡುಗಿ, ಉತ್ತರ ಬೆರಿಕೆಳ ಹುಡುಗೆ ನೋಡಯಿಕೆ ನವಲಿನ ನಡಗೆ. ಸಣ್ಣ ಕೆಂತ ಕೊಡು ಬ್ಯಾಡ ತಲೆಗೆ, ಬಾಳ ಮಂದಿನ ಒಗದಾಳ ಬಲಿಗೆ. ಸಣ್ಣ ಕೆಂತ ಕೊಡು ಬ್ಯಾಡ ತಲೆಗೆ, ಬಾಳ ಮಂದಿನ ಒಗದಾಳ ಬಲಿಗೆ.
ಏಳ ಪದರ ಉಟ್ಟಾಳ ಸೀರಿ ನಿರತ ಇಟ್ಟು ನೀರಿಗೆ ಚಂದಕ ಹಾಕ್ಯಾಳ ಚೈನ ಕೇಳ ಎರಡು ಕಾಲಿಗೆ. ನಾತ ನಾಡ ನಾಡಿನ ಜನರು,
ನಾಡಿನ ನಾಡಿನ ಜನರು,
ನಾತ ನಾಡಿ ನಾಡಿನ ಜನರು,
ನಾಡಿನ ನಾಡಿನ ಜನರು
ಬಿದ್ರು ಇಕ್ಕಿನ ಮರವಿಗೆ. ಸಣ್ಣ ಕೆಂತ ಕೊಡಬ್ಯಾಡ ಸಲಿಗೆ, ಬಾಳ ಮಂದಿ ಹಾಗದಾಳ ಬಲಿಗೆ. ಸಣ್ಣ ಕೆಂತ ಕೊಡಬ್ಯಾಡ ಸಲಿಗೆ, ಬಾಳ ಮಂದಿನ ಒಗದಾಳ ಬಲಿಗೆ.
ಉತ್ತರ ನಡೆಯ ಬೆರಿಕೆಳ ಹೊಡಗೆ, ಉತ್ತರ ನಡೆಯ ಬೆರಿಕೆಳ ಹೊಡಗೆ, ನೋಡಯಕ್ಕೆ ನವಲಿನ ನಡಗೆ. ಸಣ್ಣ ಕಂತ ಕೊಡು ಬ್ಯಾಡ ತಲೆಗೆ, ಬಾಳ ಮಂದಿನ ಒಗದಾಳ ಬಲಿಗೆ. ಸಣ್ಣ ಕಂತ ಕೊಡು ಬ್ಯಾಡ ತಲೆಗೆ, ಬಾಳ ಮಂದಿನ ಒಗದಾಳ ಬಲಿಗೆ.
ಏಳ ಪದರ ಉಟ್ಟಾಳ ಸೀರೆ ನಿರತ ಇಟ್ಟು ನೀರಿಗೆ ಚಂದಕ ಹಾಕ್ಯಾಳ ಚೈನ ಕೇಳ ಎರಡು ಕಾಲಿಗೆ. ನಾತ ನಾಡಿ ನಾಡಿನ ಜನರು,
ನಾಡಿನ ನಾಡಿನ ಜನರು,
ಬಿದ್ರು ನಾರಿಗೆ ಸಣ್ಣ ಕೆಂತ ಕೊಡಬ್ಯಾಡ ಸಲಗೆ ಬಾಳ ಮಂದಿನ ಒಗದಾಳ ಬಲಿಗೆ.
ಒಗದಾಳ ಬಲಿಗೆ
ಸಣ್ಣ ಕೆಂತ ಕೊಡಬ್ಯಾಡ ಸಲಗೆ ಬಾಳ ಮಂದಿನ ಹಚ್ಚಾಳ ಹಾಳಿಗೆ.
ಬ್ಯಾಡ ಉತ್ತರ ನಡೆಯ ಬೆರಿಕೆಳ ಹುಡುಗೆ, ಉತ್ತರ ನಡೆಯ ಬೆರಿಕೆಳ ಹುಡುಗೆ, ನೋಡಯಕೆ ನವಲಿನ ನಡೆಗೆ. ಸಣ್ಣ ಕೆಂತ ಕೊಡು ಬ್ಯಾಡ ಸಲಿಗೆ, ಬಾಳ ಮಂದಿನ ಒಗದಾಳ ಬಲಿಗೆ. ಸಣ್ಣ ಕೆಂತ ಕೊಡು ಬ್ಯಾಡ ಸಲಿಗೆ, ಬಾಳ ಮಂದಿನ ಒಗದಾಳ ಬಲಿಗೆ.
ಆರ ಮಂದಿನ ಇಟ್ಟಾಳ ಆಳ
ಎದಕ್ಕೆ ಇಟ್ಟಾಳ ಆಳ?
ಬಾಳ ಕೊಟ್ಟು ಬಾಡಿಗೆ. ಮೂರ ಮಂದಿನ ಮುದ್ದಿಯ ಮಾಡಿ ಇಟ್ಟಳಪ್ಪ ಮೂಲಿಗೆ.
ಮುದ್ದಿಯ ಮಾಡಿ ಮೂಲಿಗೆ
ಇಪ್ಪತ್ತೈದು
ತತ್ವದ ಗಳಿಗೆ,
ಇಪ್ಪತ್ತೈದು ತತ್ವದ ಗಡೆಗೆ,
ಇಪ್ಪತ್ತೈದು ತತ್ವದ ಗಡಿಗೆ
ಇಪ್ಪತ್ತೈದು ತತ್ವದ ಗಡೆಗೆ,
ಹೊತ್ತ ನರಳೆ ನೀರಿಗೆ. ಸಣ್ಣ ಕೆಂತ ಕೊಡಬ್ಯಾಡ ಸಲಿಗೆ ಬಾಳ ಮಂದಿನ ಒಗದಳ ಬಲಿಗೆ.
ಸಣ್ಣ ಕೆಂತ ಕೊಡಬ್ಯಾಡ ಸಲಗಿ, ಮಂದಿನ ಒಗದಾಳ ಬಲಿಗೆ, ಕೆಂತ ಕೊಡಬ್ಯಾಡ ಸಲಗಿ, ಮಂದಿನ ಒಗದಾಳ ಬ
ಸಣ್ಣ ಕೆಂತ ಕೊಡಬ್ಯಾಡ ಸಲಿಗೆ ಬಾಳ ಮಂದಿನ ಹಚ್ಚಾಳ ಹಾಳಿಗೆ.
ಉತ್ತರ ನಡೆಯ ಬರ್ಕ್ಯಾಳ ಹುಡುಗಿ, ಉತ್ತರ ನಡೆಯ ಬರ್ಕ್ಯಾಳ ಹುಡುಗಿ, ನೋಡಲಿಕ್ಕೆ ನವಲಿನ ನಡೆಗಿ. ಸಣ್ಣ ಕೆಂತ ಕೊಡು ಬ್ಯಾಡ ತಲೆಗೆ, ಬಾಳ ಮಂದಿನ ಒಗದಾಳ ಬಲಿಗೆ. ಸಣ್ಣ ಕೆಂತ ಕೊಡು ಬ್ಯಾಡ ತಲೆಗೆ, ಬಾಳ ಮಂದಿನ ಒಗದಾಳ ಬಲಿಗೆ.
ಹಾಸ್ಯ ಮಾಡಿ ನಕ್ಕವರಿಗೆ ಹಚ್ಚಲಪ್ಪ ಹಾಳಿಗೆ. ಕೋನ ಗಿಡದ ನಡೆಯಲಿಕ್ಕ ಪಿರಿಯರ್ತಿರಿ ಕೋಳಿಗೆ. ಸೂರ ಸುರರ ನೀರು ಕೊಡ್ದು ಹೋದ್ರು
ದೂರ ದೂರ ನೀರು ಕುಡಿದು ಹೋದ್ರು,
ನೀ ಕಸುಬರಿಗೆ ಸಣ್ಣ ಕೆಂತ ಕೊಡಬ್ಯಾಡ ಸಲಿಗೆ, ಬಾಳ ಮಂದಿನ ಒಗದಾಳ ಬಲಿಗೆ.
ಸಣ್ಣ ಕೊಡಬ್ಯಾಡ ಒಗದಾಳ ಬಲಿಗೆ
ಸಣ್ಣ ಕೆಂತ ಕೊಡಬ್ಯಾಡ ಸಲಿಗೆ, ಬಾಳ ಮಂದಿನ ಒಗದಾಳ ಬಲಿಗೆ.
ಸಲಗಿ
ಉತ್ತರಿ ನಡೆಯ ಬರ್ಕ್ಯಾಳ ಹುಡುಗಿ, ಉತ್ತರಿ ನಡೆಯ ಬರ್ಕ್ಯಾಳ ಹುಡುಗಿ, ನೋಡೈಕಿ ನವಲಿನ ನಡೆಗೆ, ಸಣ್ಣ ಕೆಂತ ಕೊಡಬ್ಯಾಡ ಸಲಿಗೆ, ಬಾಳ ಮನಿನ ಒಗದಳ ಬಲಿಗೆ. ಸಣ್ಣ ಕೆಂತ ಕೊಡು ಬ್ಯಾಡ ಸಲಿಗೆ, ಬಾಳ ಮನಿನ ಒಗದಳ ಬಲಿಗೆ.
ಹಾಸ್ಯ ಮಾಡಿ ನಕ್ಕವರಿಗೆ ಹಚ್ಚಳಪ್ಪ ಹಾಲಿಗೆ. ಕೋನ ಗಿಡದ ನಡೆಯಲಿಕ್ಕ
ಪಿರಿಯಾಗುತ್ತೀರಿ ಕೂಳಿಗೆ.
ಸೂರ ಸುರರ ನೀರು ಕುಡಿದು ಹೋದ್ರು.
ನೀರು ಕುಡಿದು
ಸೂರ ಸೂರರು ನೀರು ಕುಡಿದು ಹೋದ್ರು.
ನೀ ಅಲ್ಲಿ
ಕಸುಬರಿಗೆ ಸಣ್ಣ ಕೊಡಬ್ಯಾಡು
ಸಣ್ಣ ಕೆಂತ ಕೊಡಬ್ಯಾಡ ಸಲಿಗೆ, ಬಾಳ ಮಂದಿನ ಒಗದಾಳ ಬಲಿಗೆ.
ಬ್ಯಾಡು ಬಲಿಗೆ ಕೊಡಬ್ಯಾಡು ಸಲಿಗೆ
ಸಣ್ಣ ಕೆಂತ ಕೊಡಬ್ಯಾಡ ಸಲಿಗೆ, ಬಾಳ ಮಂದಿನ ಒಗದಾಳ ಬಲಿಗೆ.
ಉತ್ತರಿ ನಡೆಯ ಬರ್ಕ್ಯಾಳ ಹುಡುಗಿ, ಉತ್ತರಿ ನಡೆಯ ಬರ್ಕ್ಯಾಳ ಹುಡುಗಿ, ನೋಡೈಕಿ ನವಲಿನ ನಡೆಗೆ, ಸಣ್ಣ ಕೆಂತ ಕೊಡು ಬ್ಯಾಡ ತಲೆಗೆ, ಬಾಳ ಮನಿನ ಒಗದಳ ಬಲಿಗೆ. ಸಣ್ಣ ಕೆಂತ ಕೊಡು ಬ್ಯಾಡ ತಲೆಗೆ, ಬಾಳ ಮನಿನ ಒಗದಳ ಬಲಿಗೆ.
ಮನಸ್ಸ ಎಂಬ ಮಾಯದ ಹೆಣ್ಣ.
ಏನು ಮಾಡ್ತದ?
ಯಾಕಂದ್ರ ಇಲ್ಲಿ ಇವತ್ತು ಬ್ಯಾಲ್ಯಾಳದೊಳಗ ಸುಮಿತ್ರ ಬಾಯಿಗೆ ಒಂದು ಮಾತು ಹೇಳ್ದೈತಿ.
ಏನಾತ್ರಿಪ್ಪ? ಹಾ ಹಾ ಬ್ಯಾಲ್ಯಾಳದ ಏನ್ ಹೇಳವ್ರದಿರಿ ತಿಳುವಳಿಕೆ ಮಾತಾ?
ಏನ ಮಾತು ಹೇಳ್ದೈತಿ ಅಂದ್ರ,
ಏನ್ರಿಪ್ಪ?
ಏನೇ ಮಾತಾಡಿದ್ರು ಏನೇ ಹಾಡಿದ್ರು
ಹಾ ಹಾ ಪೌರಾಣಿಕ
ಒಂದ ತತ್ವ ಕತ್ತಿ ದಂಡಿಗೆ ಹಚ್ಚಿ ಮಾತಾಡುದು.
ಹೌದು. ಮತ್ತ ಅಂದ್ರ ಶಾಣ್ಯಾರ ಹತ್ತಾರ ಅಂದಕ್ಕೂ ಅಂದ್ರ ರೊಕ್ಕ ಕೊಟ್ಟಿದ್ದಕ್ಕೂ ಸ್ವಾರ್ಥ ಗತ್ ನಿಮಗ ಇಬ್ಬರಿಗೆ
ನೀ ಯಾನಾರ ಅಡ್ಡ ತಿಡ್ಡ ಬಂದಿ ಅಂದ್ರ ಬಾಯಿ ನಿನಗಿದ್ದ ಹತ್ತು ಬಟ್ಟ ಅಡ್ಡ ಅಡ್ಡದಿ ನಾನು.
ಚಲೋ ಅದಿರಪ್ಪ ಇಬ್ರು.
ಹಾ, ಯಾಕಂತಂದ್ರ ವಿಷಯದೊಳಗೆ ಏನು ವಿಷಯ ಇಟ್ಟು ಮಾತಾಡ್ತೀರಿ?
ಹಾ ವಿಷಯ ಮಾತಾಡ್ರಿ.
ಯಾವ ವಿಷಯದೊಳಗೆ ಹತ್ತು ಆರು ಗಂಟೆ ಆಗುವವರೆಗೆ ಇಂಥ ವಿಷಯ ಹಿರಿಕೆಸಿಂದ ಆ ವಿಷಯದೊಳಗೆ ನನ್ನ ಚಂಡ ಭಾಗಿಸಿ ಬಿಟ್ಟೆ ಅಂದ್ರ ಏನಾರು ಕೂಡ ಮುಗುಳ ಊರಾಗ ಒಂದು ಹುಲಿ ಹುಟ್ಟ ನಾನೇ ನಿನಗೆ ಡೊಬ್ಬ ಚಾಪರಿಸಿ ಹೋಗ್ತೀನಿ.
ಹಾ ಹಾ
ಮತ್ತ
ಹೌದು.
ನೀ ಎಲ್ಲಾರ ಕಾಗ ಗುಬ್ಬ ಕತ್ತಿ ಮಾಡಿದೆ ಅಂದ್ರೆ ನಾಯನ
ಇಲ್ಲ ಶಾಣ್ಯರಾಗ್ಯಾರ ಈಗ ಅವರು ಮತ್ತೆ ಚಂದ ಚಲೋ ಮಾತಾಡ್ತಾರೆ ಇತ್ತೀತ್ಲಾಗಿ.
ಅಲ್ಲ, ಅದು ಗೊತ್ತೈತಿ, ಯಾವ ಬಾಳ ಹೇಳೋದು ಬೇಡ. ಮನಸ್ಸ ಎಂಬ ಮಾಯದ ಹೆಣ್ಣ ಮತ್ತಿ ಹೊಡೆಯುವ ಮೊದಲಿಗೆ
ಆ ಬಿಟ್ಟಾರ
ಬಿಕಾರಿ ಹೆಂಗ ನಡೆಯುವ ವಿನಾಶಾಗಿ. ಆತ್ಮರಮನ ಅರಿತು ನಡೆದರ,
ಅಂತರಾಮ ಅರಿತು ನಡೆದರ,
ಆತ್ಮರಮನ ಅರಿತು ನಡೆದರ
ಅಂತರಮನ ಅರಿತು ನಡೆದರ,
ಬರ್ತನವನೇ ಹಾಳಾಗಿ. ಸಣ್ಣ ಕೆಂತ ಕೊಡಬ್ಯಾಡ ಸಲಗಿ, ಬಾಳ ಮಂದಿನ ಒಗದಳ ಬಲಿಗಿ.
ಆ ಕೊಡಬ್ಯಾಡು ಸಲಗಿ
ಸಣ್ಣ ಕೆಂತ ಕೊಡಬ್ಯಾಡ ಸಲಗಿ, ಬಾಳ ಮಂದಿನ ಒಗದಳ ಬಲಿಗೆ.
ಉತ್ತರಿ ನಡೆಯ ಬರ್ಕ್ಯಾಳ ಹುಡುಗೆ, ಉತ್ತರಿ ನಡೆಯ ಬರ್ಕ್ಯಾಳ ಹುಡುಗೆ, ನೋಡಕಿನ ನವಲಿನ ನನಗೆ ಸಣ್ಣ ಕೆಂತ ಕೊಡು ದಾಡ ತಲಗಿ, ಬಾಳ ಮಂದಿನ ಒಗದಾಳ ಬಲಿಗಿ. ಸಣ್ಣ ಕೆಂತ ಕೊಡು ದಾಡ ತಲಗಿ, ಬಾಳ ಮಂದಿನ ಒಗದಾಳ ಬಲಿಗೆ.
ಗುರುತ ಇಲ್ಲದೆ ಗುದ್ದಾಡ ಬ್ಯಾಡ ಬಾಳದ ಗುದುಮುರಿಗೆ. ಸ್ತೋತ್ರಿ ಬ್ರಹ್ಮನಿಷ್ಠನ ಕೂಡ ಹತ್ತತನ ಹಾದಿಗೆ.
ನಿಷ್ಠಾನ ಕೂಡ
ಪತ್ತನ ಪ್ರಣಮಕ್ಕೆ,
ಪಟ್ಟಣ ಪ್ರಣಾಮ ಹಾಕಿ
ವಂದನ ಪ್ರಣಮಕ್ಕೆ ಒಂದು ಗುರು ಪಾದಿಗೆ. ಸಣ್ಣ ಕೆಂತ ಕೊಡಬ್ಯಾಡ ಸಲಗಿ, ಬಾಳ ಮಂದಿನ ಒಗದಳ ಬಲಿಗೆ.
ಬ್ಯಾಡ ಸಲಗಿ ಆ
ಸಣ್ಣ ಕೆಂತ ಕೊಡಬ್ಯಾಡ, ಬಾಳ ಮಂದಿನ ಒಗದಳ
ಬ್ಯಾಡ ಸಲಗಿ
ಉತ್ತರಿ ನಡೆಯ ಬರ್ಕ್ಯಾಳ ಹುಡುಗೆ, ಉತ್ತರಿ ನಡೆಯ ಬರ್ಕ್ಯಾಳ ಹುಡುಗೆ, ನೋಡಕಿನ ನವಲಿನ ನನಗೆ ಸಣ್ಣ ಕೆಂತ ಕೊಡು ದಾಡ ತಲಗಿ, ಬಾಳ ಮಂದಿನ ಒಗದಾಳ ಬಲಿಗೆ.
ಬಲಿಗೆ.
ಸಣ್ಣ ಕೆಂತ ಕೊಡು ದಾಡ ತಲಗಿ, ಬಾಳ ಮಂದಿನ ಒಗದಾಳ ಬಲಿಗೆ.
ಗುರುತ ಇಲ್ಲದೆ ಗುದ್ದಾಡ ಬ್ಯಾಡ ಬಾಳದ ಗುರುಮುರುಗಿ. ಪದ ಹಾಡಿದ್ರ ಬಾಯಿ ಗ್ವಾದಿ ಗೌಡ್ರ ಎತ್ಕೋ ತರಬಂಡಿ ಜಾಗದಾಗ ಆಗಿರ್ಬೇಕು, ಪುಟ್ಟಿ ಗಾಡಿ ಹೊಡೆದಂಗ ಆಗಿರ್ಬಾರ್ದು ಕೆಲಸ.
ಹಂಗ್ರಿ ಇಲ್ಲ, ಚಲೋ ಹಾಡ್ತಾರ ಅವರು. ಒಳಗೊಮ್ಮೆ ರೋಡ್ಗೆ ಎತ್ತಿದ್ದೆ ಚಕ್ಕಣಿಗೆ ಹೊಡಿದ್ರು ಹೊಡಿದ್ರೆ
ಹಂಗಿರೋದು. ಅದಕ್ಕೆ ಹೇಳ್ಯಾರ, ಹಳಿ ಎತ್ತಿನ ಹೂಡ್ ಹಾಳದಾಗ ಅಂದರಿ ಕಿತ್ಕೊಂಡ ಬರ್ತೈತಿ ಹೊರಗ, ಮಳ್ಳ ಹೊರಿನ ಬಿಡಬೇಡ ಹೋದಲಾಗ.
ಇಲ್ಲ ಬಾಯಿ ಚಲೋ ಹಾಡ್ತಾ ಇವತ್ತು ತಾಳ ಬರ್ತಾನ ಶಂಕ್ರಿಯ ಕಟ್ಟ ಹಂಗ ಮಾಡ್ಸ ನೋಡ್ಬೇಕು. ಹೊಳಿಸಾಲ್ದವ್ರಿಗೆ ಹೊಳಿಸಾಲ್ದವ್ರು ಬಣ್ಮಿ ಹೊಟ್ಟಿರ್ತಾರಲ್ಲ, ತಳಗ ಹತ್ತಿ ಮಾಡಿ ಮಗ ಮ್ಯಾಗಿನ್ ಬಿಟ್ಟಾನ.
ಮಗನ ಅವನ ಮಗನ ಮುಂಜಾನೆ ಕೇಸಿನ ಆರಿಶಂಕರ್ ಕೆರೆ ಜಳಕ ಮಾಡಿಸಿ ಬಿಡು ಅವನ್ನ.
ಎಲ್ರಿ ಜಾಗ ಮಾಡಿದ್ರು ಅವ್ನು ಗುಳಿಗೆ ತಗೋತಾನೆ ಜಳಕದ್ದು.
ಗುರುತ ಇಲ್ಲದೆ ಗುದ್ದಾಡ ಬ್ಯಾಡ ಬಾಳದ ಗೊದಮುರುಗಿ. ಸೋತ್ರಿ ಬ್ರಹ್ಮ ನಿಷ್ಠನ ಕೂಡು ಹತ್ತತನ ಹಾದಿಗೆ.
ನಿಷ್ಠನ ಕೂಡೋ
ಪಟ್ಟಣ ಪ್ರಣಾಮ ಹಾಕಿ
ಪಟ್ಟಣ ಪ್ರಣಾಮ ಹಾಕಿ
ಒಂದು ಗುರುವಿನ ಪಾದಿಗೆ ಸಣ್ಣ ಕೆಂತ ಕೊಡಬ್ಯಾಡ ಸಲಿಗೆ, ಬಾಳ ಮಂದಿನ ಒಗೆ ತಳ ಬಲಿಗೆ.
ಸಣ್ಣ ಕೆಂತ ಕೊಡಬ್ಯಾಡ ಸಲಗಿ, ಆ ಸಣ್ಣ ಕೆಂತ ಕೊಡಬ್ಯಾಡ ಸಲಗಿ.
ಬಾಳ ಮಂದಿನ ಹಚ್ಚಾಳ ಹಾಳಿಗೆ.
ಉತ್ತರ ನಡೆಯ ಬರ್ಕಾಲ ಹುಡುಗೆ, ಉತ್ತರ ನಡೆಯ ಬರ್ಕಾಲ ಹುಡುಗೆ, ನೋಡಲಿಕ್ಕಿನ ನವಲಿನ ನಡೆಗೆ, ಸಣ್ಣ ಕೆಂತ ಕೊಡು ಬ್ಯಾಡ ಸಲಿಗೆ, ಬಾಳ ಮನಿನ ಒಗದಾಳ ಬಲಿಗೆ. ಸಣ್ಣ ಕೆಂತ ಕೊಡು ಬ್ಯಾಡ ಸಲಿಗೆ, ಬಾಳ ಮಂದಿನ ಒಗದಾಳ ಬಲಿಗೆ.
ಸಣ್ಣ ಹಳ್ಳಿ ಬ್ಯಾಲ್ಯಾಳ ಊರ
ಹೆಸರ ಸುತ್ತು ನಾಡಿಗೆ
ಅವನ ಮೋತ್ಯ ನೆನದನ ಬಂದು ಊರ ಹೊರಗೆ ಬಯಲಿಗೆ.
ನೆನದ ಬಂದು
ಸಂಕನಾಳ ಗುರ್ಲಿಂಗ ಬರದ ಕವನ
ಗುರಿಗೆ ಬರ್ತಾರ ಬರದ ಕವನ,
ಉಂಡಂಗ ಸುರುಳಿ
ಉರುಳಿ ಹೋರಿಗೆ ಸಣ್ಣ ಕೆಂತ
ಮಾಯಿ ಕೈಯಾಗ ನಾಯಾಗಿ ಬಿದ್ದು ಕಳ್ಕೊಂಡು ಬರ್ಕೋಲ.
ಆ ಮಾಯಿ ಮುಯ್ಯಾಗ
ಮಾಯಿ ಕೈಯಾಗ ಹುತ್ತ ನಾಯಾಗಿ ಕಳ್ಕೊಂಡು ಬರ್ಕೋಲ.
ಉತ್ತರ ನಡೆಯ ಬರ್ಕಾಲ ಹುಡುಗೆ, ಉತ್ತರ ನಡೆಯ ಬರ್ಕಾಲ ಹುಡುಗೆ, ನೋಡಲಿಕ್ಕಿನ ನವಲಿನ ನಡೆಗೆ, ಸಣ್ಣ ಕೆಂತ ಕೊಡು ಬ್ಯಾಡ ಸಲಿಗೆ, ಬಾಳ ಮಂದಿನ ಒಗದಾಳ ಬಲಿಗೆ.
ಸಣ್ಣ ಕೆಂತ ಕೊಡಬೇಡ ಸಲಿಗೆ.
ಸಣ್ಣ ಕೆಂತ ಕೊಡು ಬ್ಯಾಡ ಸಲಿಗೆ, ಬಾಳ ಮಂದಿನ ಒಗದಾಳ ಬಲಿಗೆ.
ದೇಶದೊಳಗ ಸಂಕನಾಳ ಊರ ಜಾಹಿರಾಯ್ತು
ಹಾಡಿಗೆ
ಸುಬ್ಬಣ್ಣ ಮೋತ್ಯ ನೆನದನ ಬಂದು ಊರ ಹೊರಗೆ ಬಯಲಿಗೆ.
ನೆನದ ಬಂದು
ಸಂಕನಾಳ ಲಿಂಗನ ಕವನ
ಗುರಲಿಂಗ ಗುರಲಿಂಗ ಕವನ
ಉಂಡಂಗ ಸುರುಳಿ
ಹೋಳಿಗೆ ಸಣ್ಣ ಕೆಂತ ಕೊಡಬ್ಯಾಡ ಸಲಗಿ,
ಬಾಳ ಮಂದಿನ ಹಾದಾಳ ಬಲಿಗೆ,
ಏ ಸಣ್ಣ ಕೆಂತ ಕೊಡಬ್ಯಾಡ ಸಲಗಿ, ಮಂದಿನ ಒಗದಾಳ ಬಲಿಗೆ.
ಬಾಳ ಮಂದಿನ ಒಗದಾಳ ಬಲಿಗೆ.
ಉತ್ತರಿ ನಡೆಯ ಬರ್ಕ್ಯಾಳ ಹುಡುಗೆ, ಉತ್ತರಿ ನಡೆಯ ಬರ್ಕ್ಯಾಳ ಹುಡುಗೆ, ನೋಡಲಿಕ್ಕಿನ ನವನಿನ ನನಗೆ ಸಣ್ಣಕ್ಕೆಂತ ಕೊಡು ಬ್ಯಾಡ ತಲಗಿ, ಬಾಳ ಮಂದಿನ ಒಗದಾಳ ಬಲಿಗೆ. ಸಣ್ಣಕ್ಕೆಂತ ಕೊಡು ಬ್ಯಾಡ ತಲಗಿ, ಬಾಳ ಮಂದಿನ ಒಗದಾಳ ಬಲಿಗೆ.
ಯಾಕೋ ತಮ್ಮ ಬಿಡು ನಿನ್ನ ಹಮ್ಮ, ಯಾಕೋ ಹುಡುಗ ಬಿಡು ನಿನ್ನ ತುಡುಗ,
ಏ ಮುರ್ಕೊಂಡೆ ಮೊಳಕಾಲ ಮಾಯಿ ಉಡಿಯಾಗ ನಾಯಾಗಿ ಬಿದ್ದು ಕಳ್ಕೊಂಡು ಬಾಳ್ಕೋಲ.
ಮಾಯಿ ಹುಡಿಯಾಗ ನಾಯಾಗಿ
ನಾಯಾಗಿ ಬಿದ್ದು ಕಳ್ಕೊಂಡು ಬರ್ಕೋಲ.
ಉತ್ತರಿ ನಡೆಯ ಬರ್ಕ್ಯಾಳ ಹುಡುಗೆ, ಉತ್ತರಿ ನಡೆಯ ಬರ್ಕ್ಯಾಳ ಹುಡುಗೆ, ನೋಡಲಿಕ್ಕಿನ ನವನಿನ ನನಗೆ ಸಣ್ಣಕ್ಕೆಂತ ಕೊಡು ಬ್ಯಾಡ ತಲಗಿ, ಬಾಳ ಮಂದಿನ ಒಗದಾಳ ಬಲಿಗೆ. ಸಣ್ಣಕ್ಕೆಂತ ಕೊಡು ಬ್ಯಾಡ ತಲಗಿ, ಬಾಳ ಮಂದಿನ ಒಗದಾಳ ಬಲಿಗೆ. ಆ ಆ.